ಗಂಗೆಗೆ ಪ್ರಾಣ ನೀಡಿದ ರಾಮ ನೀನಾದೆ, ನೀನಾದೆ. ಗಂಗೆಗೆ ಶಿವನ ನೀಡಿದ ಶಿವನು ನೀನಾದೆ, ತಂಗಿ ನಾನಾದೆ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ.
ಇರುಳಿನ ಮನೆಗೆ ಬಾಳಿನ ದೀಪ ನಾನಾದೆ, ನಾನಾದೆ. ತಿಂಗಳ ತೋರೋ ಆಗರ ತೋರೋ ನೀರಾದೆ, ತಂಗಿ ನಾನಾದೆ. ಈ ಮನೆ ಹೊಸಿನಲ್ಲಿ ಕುಂಕುಮ ಇರುವಂತೆ ನಾನಿರುವೆ, ಕಾದಿರುವೆ, ನೀ ಬರಲು ಪೂಜಿಸುವೆ, ಅರಳಿದು ಜೊತೆಗಿರುವೆ. ಈ ಎದೆ ನಿನ್ನ ಜಾಗ ಬದುಕಲಿ ಸಮಭಾಗ ಹಿಡಿದಿರುವೆ, ಮನ ಕೊಡುವೆ, ಜಗದಿರುವೆ, ಜೊತೆ ನೀಡುವೆ, ಆನೆಯ ನೆನಪಿಡುವೆ. ನೀನಾದೆ ಗೋಪುರ, ನಾನಾದೆ ನೂಪುರ, ಆನಂದ ಕಾರಣ, ನೀನೊಂದು ತೋರಣ, ಬದುಕಿಗೆ ವರವಾಗಿ ನಿನ್ನನೆ ಬಸವ ದೇವರು ಕೇಳಮ್ಮ. ಲಾ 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 ಲಾ.
ಅಡ್- ಅಡ್ಡಿ ಇಲ್ಲ ರವಿ, ನೀನು ಹೇಳಿದಂತೆ ಈಕೆ ಸತ್ ಈಕೆ ಸಂಗೀತದಲ್ಲಿ ಸಪ್ತ ಸ್ವರಗಳು ಅಡಿಗೆ ಅಡಕವಾಗಿದೆ ಎಂದು ಹೇಳಿದರು ತಪ್ಪಾಗಲಾರದು. ಶೆಟ್ಟಿ, ಕನ್ಯಾ ಅಂತೂ ಮನಸ್ಸಿಗೆ ಬಂದಂತಾಯ್ತು. ಅದರ ತಕ್ಕಂತೆ ವರದಕ್ಷಿಣೆ ಬೇಕಲ್ಲ?
ಹೌದು ಗೌಡ್ರ, ನಿಮ್ ವರ್ದ ನಿಮ್ ತಕ್ಕಂತ ವರದಕ್ಷಿಣೆ ಬೇಕಲ್ಲ. ನೋಡ್ರಿ ಯಜಮಾನ್ರೆ, ನಮ್ ಗೌಡ್ರಿಗೆ ಎಷ್ಟು ಎಷ್ಟು ಬಂಗಾರ ಬೆಳ್ಳಿ ಕೊಡ್ತೀವಿ ಅಂತ ನೀವು ಹೇಳ್ಬಿಡ್ರಲ್ಲ ನಮ್ ಗೌಡ್ರಿಗೆ.
ನೋಡಿ ಗೌಡ್ರಿ, ನಾವು ಕಡು ಬಡವರು, ನಮ್ಮ ಬಳಿ ಏನೂ ಇಲ್ಲ. ನಿಮಗೆ ವರದಕ್ಷಿಣೆ ನಾವು ಎಲ್ಲಿಂದ ಕೊಡಬೇಕು ಗೌಡ್ರಿ? ಗೌಡ್ರೆ, ಇರುವುದು ಒಂದು ಈ ಮನೆ ಮಾರಿ ಆದರೂ ಒಂದಿಷ್ಟು ಹಣ ಕೊಡುತ್ತೇವೆ. ನೀವು ನನ್ನ ತಂಗಿಯನ್ನು ಕೈ ಬಿಡಬೇಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಆದರೆ ಗೌಡ್ರಿ, ನಮಗೆ ಸಾಧ್ಯವಾದಷ್ಟು ವರದಕ್ಷಿಣೆ ರೂಪದಲ್ಲಿ ನಿಮಗೆ ಹಣ ಕೊಡುತ್ತೇನೆ ಗೌಡ್ರಿ.
ಕೈಲಾಗದಷ್ಟು ಎಷ್ಟಂತ ಕೊಡ್ತೀಪ ನೋಡ್, ನಮ್ ಸಾವ್ಕಾರು ಕಂಡೀಷನ್ ಐತಿ. ಹತ್ತು ತೊಲಿ ಬಂಗಾರ, ಐದು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟ ಆಮೇಲೆ ನೀವ ಮದ್ವೆ ಮಾಡ್ಕೊಡ್ಬೇಕು. ಅದಕ್ಕೆ ನೀವೇನಂತೀರಿ ಹೇಳಿ ನಮಗೀಗ.
ಶ್ರೀಮಂತರೇ, ಅಷ್ಟು ಹಣವನ್ನು ಕೇಳಿದರೆ ನಾವು ಎಲ್ಲಿಂದ ಕೊಡಬೇಕು ಶ್ರೀಮಂತರೇ?
ನೋಡಿ, ನಮಗೆ ಇರುವುದೊಂದು ಈ ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಈ ನನ್ನ ಮಗಳಿಗೆ ನಿಮ್ಮ ಮನೆ ಸ್ಥಾನ ಕೊಡಿ ಎಂದು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುವೆ ಗೌಡ್ರೆ, ಬೇಡಿಕೊಳ್ಳುವೆ. ನನ್ನ ಬಳಿ ಹಣವಿಲ್ಲ ಗೌಡ್ರೆ, ಹಣವಿಲ್ಲ.
ಹಣ ಇಲ್ಲಂದರೆ ನಿಮ್ಮ ಮಗಳ ಮದುವೆ ಏಕೆ ಮಾಡುತ್ತೀರಿ? ಹಣ ಇಲ್ಲದಿದ್ದರೆ ನಿಮ್ಮ ಮಗಳ ಮದುವೆ ಏಕೆ ಮಾಡುತ್ತೀರಿ? ಹಣ ಇಲ್ಲಂದರೆ ನಿಮ್ಮ ಮಗಳನ್ನು ಮದುವೆ ಏಕೆ ಮನೆಯಲ್ಲಿ ಇಟ್ಟುಕೊಂಡು ಮನೆಯಲ್ಲಿ ಇಟ್ಟುಕೊಂಡು ಜನಕ್ಕೊಬ್ಬರಿಗೆ ಸೆರಗ ಹಾಸಿದರೆ ಹಣ ಬರುವುದಿಲ್ಲ.
ಲೇ
ಅದೇ ಹಣದಿಂದ ನಿಮ್ಮ ಸಂಸಾರವನ್ನು ನಡೆಸಬಹುದು.
ಲೇ ಗೌಡ, ಬಡವರಿಗೆ ಬಲವಿಲ್ಲವೆಂದು ಸಿಕ್ಕಂತೆ ಮಾತನಾಡಿದರೆ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಲೇ, ನಿಮ್ಮ ಅಕ್ಕ ತಂಗಿಯರನ್ನ ಮತ್ತೊಬ್ಬರ ಹಾಸಿಗೆಯ ಮೇಲೆ ಮಲಗಿಸಿ ಹಣ ಗಳಿಸಿದಂತೆ ಕಾಣುತ್ತದೆ. ಲೇ, ನಿನ್ನ ಶ್ರೀಮಂತಿಕೆ ನನ್ನ ಕಾಲಲ್ಲಿ ಚಪ್ಪಲಿಯ ಸಮಾನ. ಏಯ್! ನಿಮ್ಮಂತ ನೀಚರಿಂದಲೇ ಊರು ಹದಗೆಟ್ಟು ಹೋಗಿದೆ. ಲಂಚ ತಿಂದು ನ್ಯಾಯ ಹೇಳುವುದು, ಬಡ್ಡಿಗೆ ಬಡ್ಡಿ ತಿಂದು ಬಡವರು ಕಣ್ಣೀರು ಹರಿಸುವುದು, ಅದು ನಿಮ್ಮಂತ ನೀಚರಿಂದಲೇ. ಮೊದಲು ಮೊದಲು ನನ್ನ ಮನೆಯಿಂದ ಹೊರಟು ಹೋಗು, ಇಲ್ಲವಾದರೆ ನಿನ್ನ ಮೈ ಚರ್ಮ ಸುಲಿದ ನನ್ನ ತಂಗಿ ಕಾಲಾಗಿ ಚಪ್ಪಲಿ ಮಾಡಿಸ್ತಾನ ಮಗನ.
ಏ ಭಿಕಾರಿ, ನನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡುವೆ ಹರಾಮಕಾರನ ಮಗನೇ. ಇನ್ನೊಂದು ಸಲ ನಿನ್ನನ್ನು ನಾನು ನೋಡಿಕೊಡ್ತೇನೆ. ನನ್ನನ್ನು ಎದುರಾಕಿಕೊಂಡವರು ಯಾರು ಉಳಿದಿಲ್ಲ ಈ ಊರಲ್ಲಿ. ಅಯ್ಯ, ಬಾಯ ಮಾಡ್ತೀಯ, ನಾನು ನೋಡುತ್ತೇನೆ.
ಲೇ ಗೌಡ, ನಿನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡಿದ್ರ ನಿನಗೆ ಎಷ್ಟು ವೇಷ ರೋಷ ಬರ್ತದೆ. ಲೇ, ಶ್ರೀಮಂತರು ಹೇಗೆ ಮಾತನಾಡಿದ್ರು ನಡೆಯುತ್ತದೆ, ನಮ್ಮಂತ ಬಡವರು ಮಾತನಾಡಬಾರ್ದಲ್ಲವೇ? ನಮ್ಮಂತ ಬಡವರ ಮೈಯಲ್ಲಿ ಹರಿಯುವುದು ಕೆಂಪು ರಕ್ತನ, ನಿಮ್ಮಂತ ನೀಚ ಸುಳಿ ಮಕ್ಕಳ ಮೈಯಾಗ ಹರಿಯುವುದು ಅದೇ ಕೆಂಪು ರಕ್ತನ. ನಿನ್ನ ಎಷ್ಟು ವೇಷ ರೋಷವಿದೆಯೋ ಅಷ್ಟೇ ನನಗೆ ವೇಷ ರೋಷವಿದೆ. ಮೊದಲು ಈ ಮನೆಯಿಂದ ಹೊರಟು ಹೋಗು, ಹೊರಟು ಹೋಗು.
ಗೌಡ್ರ ಹೆಂಗ ಮ್ಯಾಲ ಮ್ಯಾಲ ಬರ್ತಾನೆ, ಯಾಕೆ ಹೋತಮ್ಮ ನಮ್ ಗೌಡ ಅಂತ ಏನ್?